Shivamogga ಮಹಾನಗರ ಪಾಲಿಕೆಯ ಎಲ್ಲ ವಾರ್ಡ್‌ಗಳಲ್ಲೂ ಸ್ಪರ್ಧಿಸಲಾಗುವುದು ಅಂತ ಮಾಜಿ ಡಿಸಿಎಂ ರಾಷ್ಟ್ರಪಕ್ಷ ರಾಷ್ಟ್ರಭಕ್ತ ಬಳಗದ ಪ್ರಮುಖರಾದ ಕೆಎಸ್ ಈಶ್ವರಪ್ಪ ಹೇಳಿದ್ದಾರೆ. ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಾವ ಪಕ್ಷದೊಂದಿಗೂ ಮೈತ್ರಿ ಮಾಡಿಕೊಳ್ಳೋದಿಲ್ಲ, ಚುನಾವಣೆಯ ನಂತರ ಬಹುಮತ ಪಡೆದು ಅಧಿಕಾರ ನಡೆಸ್ತೇವೆ ಅಂತ ಹೇಳಿದರು. ಚುನಾವಣೆಯು ಬಹುಬೇಗ ನಡೆಯುವ ವಿಶ್ವಾಸವಿದೆ. Shivamogga ನಗರದ ಹಲವು ವಿಷಯಗಳಿಗೆ ನಾವು ಸ್ಪಂದಿಸಿದ ರೀತಿಗೆ ಜನತೆ ಬೆಂಬಲಿಸುತ್ತಾರೆ ಅಂತ ಹೇಳಿದರು.
ಪಾಲಿಕೆ ಚುನಾವಣೆ ಆಗತ್ತೆ ಅನ್ನೋಂಥ ವಿಶ್ವಾಸದಲ್ಲಿ ನಾನಿದ್ದೇನೆ. ಏಕೆಂತಂದರೆ ಅನೇಕ ರಾಜ್ಯ ಸರ್ಕಾರದಿಂದ ಕಾರ್ಪೊರೇಷನ್ಗೆ ವೋಟರ್ ಲಿಸ್ಟ್ ಎಲ್ಲ ರೆಡಿ ಮಾಡೋದಕ್ಕೆ ಚುನಾವಣಾ ಆಯೋಗದವರು ಸಾಕಷ್ಟು ಮೇಲೆ ಮೇಲೆ ಬೆನ್ನತ್ತಿದ್ದಾರೆ. ಒಂಬತ್ತನೇ ತಾರೀಕೊಳಗೆ ವೋಟರ್ ಲಿಸ್ಟು ಹೊರಗೆ ಬರುತ್ತೆ ಅಂತ ಮಾತು ಈಗಾಗಲೇ ತಿಳಿಸ್ತಾ ಇದ್ದಾರೆ. ಅದಾದ ನಂತರ ಡಿಲಿಶ್ ಡಿಲಿ ಡಿಲೀಟ್ ಆಗಿರೋದು, ಅಡಿಷನ್ ಆಗಬೇಕಾದ್ದು, ಅದರದ್ದೆಲ್ಲ ಏನೇನು ಮಾಡಬೇಕು ಅನ್ನೋದನ್ನು ಪ್ರತಿ ವಾರ್ಡಲ್ಲೂ ಕೂಡ, ಪ್ರತಿ ಬೂತಲ್ಲೂ ಕೂಡ ನಾವು ರಾಷ್ಟ್ರಭಕ್ತ ಬಳಗದಿಂದ ಪ್ರತಿ ಮನೆಗೂ ಹೋಗ್ತೇವೆ, ಮೂವತ್ತೈದು ವಾರ್ಡ್ಗೂ ಹೋಗ್ತೇವೆ. ಮೂವತ್ತೈದು ವಾರ್ಡಲ್ಲಿ ಯಾರು ಬಿಟ್ಟೋಗಿದೆ ಅದನ್ನು ಸೇರಿಸಿ, ಯಾರು ಅಡಿಷನ್ ಆಗಿದೆ ಅದನ್ನು ತೆಗೆಸೋದಕ್ಕೆಲ್ಲ ನಾವು ಕೂಡ ಆ ವೋಟರ್ ಲಿಸ್ಟ್ ಶುದ್ಧೀಕರಣ ಮಾಡೋದಕ್ಕೆಲ್ಲ ಎಲ್ಲ ಪ್ರಯತ್ನವನ್ನು ನಡೆಸ್ತೇವೆ. ಮತ್ತು ಯಾವ ಕಾರಣಕ್ಕೂ ಚುನಾವಣೆಯನ್ನು ಮುಂದೆ ಹಾಕಬಾರ್ದು, ಈ ಒತ್ತಾಯವನ್ನು ನಾನು ಮಾಡೋಕ್ಕೆ ಇಷ್ಟಪಡ್ತೇನೆ. ಅಲ್ಲಲ್ಲ, ಎಷ್ಟು ಸಮಯ ಕೊಡಬೇಕು ಅದನ್ನು ಆಯುಕ್ತರು ತೀರ್ಮಾನ, ಚುನಾವಣಾ ಅಧಿಕಾರಿಗಳು ತೀರ್ಮಾನ ಮಾಡ್ತಾರೆ. ಅದು ಬರೀ ಬ ನಮಗೆ ಮಾತ್ರ ಅನುಕೂಲ ಆಗುತ್ತೆ ಅಥವಾ ಅನು ಅನಾನುಕೂಲ ಆಗುತ್ತೆ ಇಲ್ಲ, ಯಾವ್ದು ಏನು ತೀರ್ಮಾನ ತಗೋತಾರೆ ಅದಕ್ಕೊಂದು ಕಾನೂನೇ ಇದೆ. ಆ ದಿಕ್ಕಲ್ಲೇ ಅವ್ರು ಮಾಡಬೇಕು, ಅದಕ್ಕೆ ವ್ಯತ್ಯಾಸ ಮಾಡೋಕ್ಕೆ ಬರೋದಿಲ್ಲ. ಇಲ್ಲ ಇಲ್ಲ, ತಪ್ಪು ಹೇಳ್ತಾ ಇದ್ದಾರೆ, ಪೂರ ಸತ್ತೋಗಿರ್ತಾನೆ. ಹಾಂ ಹಾಂ ನೋಡಿ, ಅದಕ್ಕೆ ನಾನು ಹೇಳ್ತಾ ಇರೋದು ಕಾನೂನು ಇದೆ, ಇಷ್ಟೇ ದಿನಕ್ಕೆ ಮಾಡಬೇಕು ಅಂತ. ಮತ್ತೆ ಚುನಾವಣಾ ಸಂದರ್ಭದಲ್ಲಿ ನಾನು ಹೋಗಿ ಏನೋ ಮಾಡ್ತೀನಿ ಅಂದ್ರೆ ಓಟ್ ಕೊಡಲ್ಲ ಜನ. ಐದು ವರ್ಷವೂ ಜನರ ಮಧ್ಯೆ ಇದ್ದು ಜನರ ಸಂಕಷ್ಟ ಸುಖಕ್ಕೆ ಭಾಗಿಯಾಗಿದ್ದರೆ ಅವ್ನು ಸ್ವಾಭಾವಿಕವಾಗಿ ಗೆಲ್ತಾನೆ. ಇಲ್ಲಾಂದ್ರೆ ಜಾತಿ, ದುಡ್ಡು ಇದರಲ್ಲೂ ನಡೀತೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಚುನಾವಣೆ ಅಂತೂ ನಡೀಲೇಬೇಕು, ಇದು ನಮ್ಮ ಒತ್ತಾಯ.